கோவிந்தா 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 நீலமேக ஹரி கோவிந்தா நித்திய கோவிந்தா கோவிந்தா ஹரி கோவிந்தா கட்சாவிடரமோவிடரமா கோவிந்தா நந்த கோவிந்தா நவநீ ದಶೋರ ಗೋವಿಂದ ನಂದ ನಂದನ ಗೋವಿಂದ ನವ ನೀತಶೋರ ಗೋವಿಂದ ಪಶುಪಾಲಗ ಶ್ರೀ ಗೋವಿಂದ ಪಾಪ ವಿಮೋಶನ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ದುಷ್ಟ ಸಂಹಾರ ಗೋವಿಂದ ತುರಿದ ನಿವಾರಣ ಗೋವಿಂದ ದುಷ್ಟಸಂಹಾರ ಗೋವಿಂದ ತುರಿತ ನಿವಾರಣ ಗೋವಿಂದ ಶಿಷ್ಟ ಪರಿಪಾಲಕ ಗೋವಿಂದ ಕಷ್ಟ ನಿವಾರಣ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕಟರಮಣ ಗೋವಿಂದ ವಜ್ರಮಗುಡಧರ ಗೋವಿಂದ ವರಾಹಮೂರ್ತಿ ಗೋವಿಂದ ವಜ್ರಮಗುಡ ದರ ಗೋವಿಂದ ವರಾಹರ್ತಿ ಗೋವಿಂದ ಗೋಪಿಜನ ಲೋಲ ಗೋವಿಂದ ಗೋವರ್ಧನೋತ್ತಾರ ಗೋವಿಂದ ದಸರದ ನಂದನ ಗೋವಿಂದ ದಶಮುಖರ್ತನ ಗೋವಿಂದ ದಸರದ ನಂದನ ಗೋವಿಂದ ದಶಮುಖ ಮರ್ತನ ಗೋವಿಂದ ಪಕ್ಷಿ ವಗಣನ ಗೋವಿಂದ ಪಾಂಡವ ಪ್ರಿಯ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕ ಗೋಕಟರಮಣ ಗೋವಿಂದ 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 ವೆಂಕಟರಮಣ ಗೋವಿಂದ ಮತ್ಸ್ಯಕೂರ್ಮ ಗೋವಿಂದ ಮಧುಸೂದನ ಗೋವಿಂದ ಮತ್ಸ್ಯಕೂರ್ಮ ಗೋವಿಂದ ಮಧುಸೂದನ ಹರಿ ಗೋವಿಂದ ವರಾಹ ನರಸಿಂಹ ಗೋವಿಂದ್ರಾಮ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕಟರಮಣ ಗೋವಿಂದ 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 ಹರಿಗೋವಿಂದ ವೆಂಕಟರಮಣ ಗೋವಿಂದ ಬಲರಾಮಾನುಜ ಗೋವಿಂದ ಬೌದ್ಧ ಕಲ್ಕಿತರ ಗೋವಿಂದ ವೇಣುಗಾನ ಪ್ರಿಯ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿಗೋವಂದ ವೆಂಕಟರಮಣ ಗೋವಿಂದ ಗೋಕುಲ ನಂದ

ಅನಾಥ ರಕ್ಷಕ ಗೋವಿಂದ ಧರ್ಮ ಸಂಸ್ಥಾಪಕ ಗೋವಿಂದ ರಕ್ಷಕ ಗೋವಿಂದ ಆಭತ್ ಪಾಂಡವ ಗೋವಿಂದ ಶರಾಗದ ವತ್ಸಲ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋ Govinda. The...